ಹತ್ತಿಲ್ಲ ಇಲ್ಲಿ.
ಇಲ್ಲ, ಯಾರ್ದಾರ ಮನೆ ಹತ್ರ.
ಇಲ್ಲ, ಸದ್ಯ 5 ಕೊಡ್ತೀನಿ. ನೀನು 5 ಬಾಳೆಹಣ್ಣು ತಂದಿದ್ದಿ, 10 ಬಾಳೆಹಣ್ಣು
ಬೇಡ, 25 ಬಾಳೆಹಣ್ಣು ತಗೊಂಡು ಬಾ.
10 ತಗೊಳ್ಳೆ.
ಆಗುದಿಲ್ಲ.
ಹಂಗೆ ಮಾಡಬೇಡ್ರಿ. ಮತ್ತೆ ಶಾನುಭೋಗಿ ಕೊಟ್ಟರೆ ಮಾತ್ರ ಕಡಿಮೆ.
ಅವ್ರಿಗೆ ಕರೀತಾನೆ, ನೀನು ಮನೆ ಬಿಡಿಸ್ತಾರೆ.
ನನಗೆ ಹೆಂಡರು ಮಕ್ಕಳು ಏನಿಲ್ಲ, ಹೆಂಡರು ಮಕ್ಕಳಿದ್ದ
ಎಂಥದ್ದು? ನಿನ್ಗೆ ಯಾರಿವರು? ಪಾಪಿ ಗೆಟ್ಟವನೇ, ಹೆಂಡತಿ ಮಕ್ಕಳು ಇದ್ದವರೆಲ್ಲವರು ಇಂಥ ಕೆಲಸ ಮಾಡುದ.
ನಾ ಏನು ಪಾಪ ಮಾಡಿದ್ದೆ?
ಕಂಡ ಕಂಡ ಹೆಣ್ಣು ಮಕ್ಕಳ ಮೇಲೆ ಕಣ್ಣು ಹಾಕಿ ಅವರಿಗೆಲ್ಲ ಚೇಷ್ಟೆ ಮಾಡುದು.
ಅವ್ರು ಆ ತಲ ಬಂದ ನಾನು ನೋಡಿದೆ, ನಾ ಏನು ಮಾಡಲಿಲ್ಲ.
ಹೌದು, ಆ ಥರ ಮತ್ತೆ ಹೆಂಡತಿ ಮಕ್ಕಳಿದ್ದಾರಂತೆ.
ನಾ ಎಂತ ಹೇಳೋಣ ಅದಕ್ಕೆ, ನೋಡಿದ್ದಷ್ಟೇ.
ಇವತ್ತಿನಿಂದ ಏನಾದರೂ ಇಂಥ ಹೆಣ್ಣು ಮಕ್ಕಳ ಮೇಲೆ ಏನಾದ್ರು ಮಾಡಿದೆ ಅಂತ ಹೇಳಿದ್ರೆ ಅಲ್ಲಿ ಇಲ್ಲಿ ಕಚ್ಚುದಲ್ಲ, ನೀ ಕಚ್ಚಿಕೊಂಡೆ ಹಿಂಗದ್ದದು.
ಇದು ಕೈಗೆ ಇಲಿ ಕಚ್ತಾ. ನಾನು
ಅವಳು ಬ್ಯಾರ್ಯಾರಿಗೆ ಕಚ್ಚಿ ಹೋದ್ರೆ ನನ್ನ ಕೈ ನಿನ್ನ ಬಾಯಿ ಒಳಗಿತ್ತು.
ಯಾವಾಗ ಮರೈತೆ?
ಇದು ಯಾವಾಗೂ ಆಗೋಗ್ಲಿ.
ಹಾಂ, ಸತ್ತು ಹೋಗ್ಲಿ.
ಈಗ ತಂದೆ ಎಷ್ಟು 5 ಫಲ ತಂದೆ ಇಲ್ಲ, ಮತ್ತೆ 10 ಬಾಳೆಹಣ್ಣು ತಂದೆ ಇಲ್ಲ.
ಹೌದೌದು, ಏನು ಬೇರೆ ತಂದಿದ್ದಿತ್ತು ಅದು ನಿಂಗೆ ಹುಡ್ಕೊಡು.
ಸರಿಯಾಗಿ ದೇವ್ರ ಪೂಜೆ ಮಾಡ.
ಹಾಂ, ಆಯ್ತು, ಸರಿ ಸರಿ.
ದೇವಾರ್ ತೊಳಿತ ಬ್ರಾಹ್ಮಣ್, ದೇವಾರ್ ತೊಳಿತ ಬ್ರಾಹ್ಮಣ್, ತೊಳಿತ ಬ್ರಾಹ್ಮಣ್, ದೇವಾರ್ ತೊಳಿತ ಬ್ರಾಹ್ಮಣ್. ಗಂಧ ಚೊತ್ತ ಬ್ರಾಹ್ಮಣ್, ಗಂಧ ಚೊತ್ತ ಬ್ರಾಹ್ಮಣ್, ಗಂಧ ಚೊತ್ತ ಬ್ರಾಹ್ಮಣ್, ಗಂಧ ಚೊತ್ತ ಬ್ರಾಹ್ಮಣ್. ಹೂವ ಇಡುತ್ತ ಬ್ರಾಹ್ಮಣ್, ಹೂವ ಇಡುತ್ತ ಬ್ರಾಹ್ಮಣ್, ಹೂವ ಇಡುತ್ತ ಬ್ರಾಹ್ಮಣ್, ಹೂವ ಇಡುತ್ತ ಬ್ರಾಹ್ಮಣ್. ಅಣ್ಣ ಇಡುತ್ತ ಬ್ರಾಹ್ಮಣ್, ಅಣ್ಣ ಇಡುತ್ತ ಬ್ರಾಹ್ಮಣ್, ಅಣ್ಣ ಇಡುತ್ತ ಬ್ರಾಹ್ಮಣ್, ಅಣ್ಣ ಇಡುತ್ತ ಬ್ರಾಹ್ಮಣ್. ಆರತಿ ಮಾಡುತ್ತ ಬ್ರಾಹ್ಮಣ್, ಆರತಿ ಮಾಡುತ್ತ ಬ್ರಾಹ್ಮಣ್, ಆರತಿ ಮಾಡುತ್ತ ಬ್ರಾಹ್ಮಣ್, ಆರತಿ ಮಾಡುತ್ತ ಬ್ರಾಹ್ಮಣ್. ಕಾಯ ಒಡೆಯುತ್ತ ಬ್ರಾಹ್ಮಣ್, ಕಾಯ ಒಡೆಯುತ್ತ ಬ್ರಾಹ್ಮಣ್, ಕಾಯ ಒಡೆಯುತ್ತ ಬ್ರಾಹ್ಮಣ್, ಕಾಯ ಒಡೆಯುತ್ತ ಬ್ರಾಹ್ಮಣ್. ಆ.
ಹಾಂ
ಹ್ಮ್
ಹಾಂ ಹಾಂ,
ದೇವ್ರು ಬಂದೈತೇನೋ?
ಹೌದು ಹೌದು,
ಹೌದು, ಇನ್ನುವರೆಗೆ ಯಾವ ಭಟ್ರಿಗೆ ಅವ್ರು ಬಂದದ್ದು ನೋಡ್ಲಿಲ್ಲ ನಾನು.
ಹಾಂ ಹಾಂ,
ಗುನುಗುರಾದ್ರೂ ಬರ್ತೈತಿ.
ಹೌದು, ಗುಣಗಿರಿ ಬರ್ತದೆ, ಇದು ಇದೇ ಭಟ್ರಿಗೆ.
ಗೊತ್ತಾಯ್ತು ಗೊತ್ತಾಯ್ತು. ಮುದುಕಿ ಹೆಣವಿದ್ದಾಳಲ್ಲ, ನನ್ನಟ್ಟಿಗೆ ನಿನ್ನಟ್ಟಿಗೆ ಗೊತ್ತಿರಲಿ. ಹಾಂ, ಸರಿ ಸರಿ, ಆಯ್ತು. ಹಾಂ, ಅವ್ರ ಬಗ್ಗೆ ಹಿಂಗೆ ಹೇಳ್ಕೊಡ್ಬೇಕಲ್ಲ, ಮಾಡ್ಕೊಡ್ತೀನಿ ನೀನು. ಆಯ್ತಾಯ್ತು.
ಹೌದು ದೇವರೇ ಪರಮಾತ್ಮ.
ದೇವ್ರು ಹೋಯ್ತಾ?
ಇಲ್ಲ, ದೇವರು ಬಂದು ಹೇಳ್ತು, ಹೀಗೀಗ ಹೀಗೀಗ ಹೇಳಿಕೆ ಮಾಡಿಕೊಡು, ಹೀಗೀಗ ಹೇಳಿ.
ದೇವ್ರು ಮಾತಾಡ್ತಾ ಇತ್ತ ನೀವು?
ಹೌದು, ನನ್ನೊಬ್ಬನ ಹತ್ರ ಮಾತಾಡೋದು, ನಿಮಗೆಲ್ಲ ಕೇಳೋದಲ್ಲ, ವಿಚಾರ ಕೊಡುವಂಥ ದೇವರಲ್ಲ ಅದು.
ಹಾ, ಬರೀ ಮಾತಾಡೋದು.
ಅಷ್ಟೇ. ಹೌದು ದೇವರೇ ಪರಮಾತ್ಮ,
ಏ ಗಂಗಾಗೆ ಹುಟ್ಟಲೊಂದು ಗಂಡು ಮಗ, ಏ ಗಂಗಾಗೆ ಹುಟ್ಟಲೊಂದು ಗಂಡು ಮಗ. ಏ ಪೂಜಾರಿ ಹುಟ್ಟಲೊಂದು ಮಂಗ್ಯಾನ್ ಮರಿ, ಪೂಜಾರಿ ಹುಟ್ಟಲೊಂದು ಮಂಗ್ಯಾನ್ ಮರಿ. ಏ ಪಾರವ್ಗೆ ಹುಟ್ಟಲೊಂದು ಕ್ಯಾತ್ಯಾನ್ ಮರಿ, ಪಾರವ್ಗೆ ಹುಟ್ಟಲೊಂದು ಕ್ಯಾತ್ಯಾನ್ ಮರಿ. ಆ
ಹೌದು ದೇವರೇ ಪರಮಾತ್ಮ, ಇವತ್ತು ನಿನ್ನ ಸನ್ನಿಧಾನದಲ್ಲಿ ಒಳ್ಳೆ ರೀತಿಯಿಂದ ಪೂಜೆ ಮಾಡಿದ್ದೇನೆ.
ಕೈ ಮುಖ ಮಗಳೇ, ಕೈ.
ಅದೇ ಪ್ರಕಾರದಲ್ಲಿ ಗಂಗಾನ ತವರು ಮನೆಯವರು ಈರಣ್ಣನಂತನೇ ಗಂಡ ಸಿಕ್ಕಿದರಲ್ಲಿ,
ಗಂಗನ ತಾಯಿನವರು ವೀರಣ್ಣನೇ ಗಂಡನಾಗಿ ಸಿಕ್ಕಿದ್ರೆ.
ಈರಣ್ಣನಂತ ಅಲ್ಲ, ಈರಣ್ಣನೇ.
ಆ ಈರಣ್ಣನೇ ಗಂಡ ಸಿಕ್ಕಿದರೆ ನಿನ್ನಲ್ಲಿ ಒಂದು ಎಡೆ ಹೇಳ್ಕೊಂಡಿದ್ದರಂತೆ. ಈರಣ್ಣನೇ ಗಂಡ ಸಿಕ್ಕಿದ, ದೇವರೇ ಮದುವೆಯೂ ಆಯಿತು. ಅದೇ ಪ್ರಕಾರ ಮದುವೆಯಾದ ಪ್ರಕಾರದಲ್ಲಿ, ಮದುವೆಯಾದ ಹೊಸತನದಲ್ಲಿ ಅವ್ರದ್ದು ಅಲ್ಲೋ ಇಲ್ಲೋ ಇಲ್ಲೋ ತಿರುಗಾಟದಲ್ಲಿ ನಿನ್ನ ನೆನಪು ಹಾರೋಯ್ತು ಅಲ್ವಾ?
ಹೌದು ಹೌದು
ಸರಿ ಸರಿ,
ನಿನ್ನ ನೆನಪು ಹಾರು ಹೋದರೆ ಅವಳಿಗೆ ನೀನು ಬಿಟ್ಟೋ, ಅವಳಿಗೆ ನೀನು ಜಡ್ಡು ಕೊಟ್ಟೆ, ಜಡ್ಡು ಕೊಡಬೇಡ, ನಿನ್ನ ನೆನಪಾಯ್ತು.
ಹೌದು ಹೌದು ಹೌದು
ಹೌದು.
ಅದೇ ಪ್ರಕಾರ ಜಡ್ಡು ಕೊಟ್ಟ ಮೇಲೆ ನಿನ್ನ ನೆನಪಾದ ಮೇಲೆ ನಿನಗೆ ಇವತ್ತು ಹರಕೆ ತಂದು ಒಪ್ಪಿಸಿದ್ದಾರೆ.
ಹೌದು ಹೌದು. ಮತ್ತೆ ಇನ್ನೆ ಮದುವೆಯಾಗ 6 ವರ್ಷ ಆದವು, ಇನ್ನೂವರೆಗೆ ಸಂತಾನ ಆಗಲಿಲ್ಲ.
ಅಯ್ಯೋ ದೇವರೇ, ಅದಾಗಬೇಕು.
ಸಂತಾನ ಆಗಬೇಕು, ಅವ್ರ ಮಂತಾನ ತುಂಬಬೇಕು.
ಹಾ, ಹೌದು ದೇವರೇ ಪರಮಾತ್ಮ, ಮದುವೆಯಾದ 6 ವರ್ಷ ನಿನ್ನ ನೆನಪಾಗಲಿಲ್ಲ, ಮದುವೆ ವರ್ಷನ 6 ವರ್ಷ ಆಯ್ತಂತೆ, ಆದರೆ ಇನ್ನೂವರೆಗೆ ಸಂತಾನ ಆಗಲಿಲ್ಲ. ಅವಳಲ್ಲಿ ಸಂತಾನ ಆಗಬೇಕು, ಮನೆಯಲ್ಲಿ ಉತ್ತರ ಉತ್ಪತ್ತಿಯಾಗಿ ಎಲ್ಲ ಸುಖ ಸಂಸಾರದಲ್ಲಿ ಒಳ್ಳೆಯ ಒಂದು ರೀತಿಯಿಂದ ನಡೆಸಿಕೊಡ್ಬೇಕಂತ ಮುಂದಿಗೆ ಇವಳಿಗೆ ಒಂದು ಒಳ್ಳೆಯ ಗಂಡು ಮಗ ಹುಟ್ಟಲಿ ಅಂತ ಹೇಳಿಕೆ. ಈ ಪಾರವಗೊಂದು ಕೆತ್ತೆ ಮರಿ, ನಂಗೊಂದು ಮಂಗನ ಮರಿ ಆದರೆ ಸಾಕು
ತಕ ಮಗಳೇ, ಅದು ಹುಟ್ಟು ಗುಣ ಸುಟ್ಟರು ಹೋಗುದಿಲ್ಲ.
ಸಾಕು. ಇಲ್ಲ, ತಾಟ್ ಕೆಳಗಡೆ ಬಿದ್ದಿದ್ದೆಲ್ಲ ಕೆಳಗಡೆ ಕೈ.
ಅದೇ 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 ಅದಕ್ಕೆ ಹೇಳಿದೆ, ಅದಕ್ಕೆ ಹೇಳಿದೆ.
ಆಯ್ತಪ್ಪ.
ಆಗಲಿ, ಈಗ ನಾವು ಬರ್ತೇವೆ.
ಏ ಕಳ್ಳ ಪುಂಡರ್ ಹಾವಳಿ ಐತು ದಾರಿ ಮ್ಯಾಗ, ಏ ಕಳ್ಳ ಪುಂಡರ್ ಹಾವಳಿ ಐತು ದಾರಿ ಮ್ಯಾಗ. ಏ ಇವತ್ತು ವಾಸ್ತವ ಮಾಡಿರ್ತಾಯಿ ನಮ್ಮನೆಯಾಗ, ಇವತ್ತು ವಾಸ್ತವ ಮಾಡಿರ್ತಾಯಿ ನಮ್ಮನೆಯಾಗ.
ಏ ಮುಂಜಾನೆದ್ದು ಹೋಗಿರ್ತಾಯಿ ನಿಮ್ಮನೆಯಾಗ, ಏ ಮುಂಜಾನೆದ್ದು ಹೋಗಿರ್ತಾಯಿ ನಿಮ್ಮನೆಯಾಗ. ಆ
ನೋಡವ ತಾಯಿ, ದಾರಿ ಮಾತ್ರ ಕತ್ಲಾಗೈತಿ.
ಓ ಹೌದು, ಸಂಜೆ ಆಗ್ತಾ ಬಂತು.
ದಾರಿ ಮೇಲೆ ಹೌದು,
ಆದಷ್ಟು ಬ್ಯಾಗ್ ಹೋಗ್ತೇವೆ ನಾವು, ಹೋಗ್ತೇವೆ.
ಕಳ್ಳರು ಪುಂಡರು ಇದ್ದಾರೆ ದಾರಿ ಮೇಲೆ, ಕಳ್ಳರು ಪುಂಡರು ಬೇರೆ.
ಹಾ ಹೌದಾ?
ಇವತ್ತು ಒಂದಿಷ್ಟ ನಮ್ಮನೆಗೆ ಓಸ್ತಿ ಮಾಡಿ ನಾಳೆ ಮುಂಜಾನೆ ಎದ್ದು ಹೋಗ್ಬೋದು.
ನೀನೇನಾದ್ರೂ ಅಲ್ಲ, ಈಗೇನು ತೊಂದರೆ ಇಲ್ಲ. ಕಳ್ಳರ ಪುಂಡ್ರ ಹಾವಳಿ ಇದ್ರೆ ನನಗೆ ವಯಸ್ಸಾಗದೆ ಬಿಟ್ಟರೆ ನನ್ನ ದಂಟಿಗಿನ್ನೂ ವಯಸ್ಸಾಗಲಿಲ್ಲ.
ಹೌದು ಹೌದೌದು,
ಹೀಗೆ ನೋಡಿದೆ ಅಲ್ಲ, ನನ್ನದು ಈಗ ಒಂದು ಬಿದ್ರಿ ಅವಾಗೆ ಹೌದು, ಈ ದಂಟಿನ ಅವಾಗೆ ಎಷ್ಟು ಬರ್ತದೆ ಅಂತ.
ಈ ದಂಡಿನ ನೀ ಇದ್ದೆ. ಹೌದೌದು ಹೌದು
ಹೌದಾ? ಇನ್ನು ಮುಂದೆ ಏನಾರು ಕೈ ಕೊಟ್ಟೆ ಅಂದ್ರೆ ಕೈಯೇ ಮುರಿತಿತ್ತದು.
ಹೌದೌದು.
ಏ ಹೊದಲಿಕ್ಕೆ ಕೊಡಿಸ್ತೇನೆ ಜಮಖಾನ, ಹೊದಲಿಕ್ಕೆ ಕೊಡಿಸ್ತೇನೆ ಜಮಖಾನ. ಏ ಹಾಸಲಿಕ್ಕೆ ಕೊಡಿಸ್ತೇನೆ ಸಕಲಾತಿ, ಹಾಸಲಿಕ್ಕೆ ಕೊಡಿಸ್ತೇನೆ ಸಕಲಾತಿ. ಆ
ಮಗ ನೀವು ಇಲ್ಲಿ
ಪೂಜಾರಿ, ಈಗ ನಾವು ಇಲ್ಲಿ ಉಳಿಲಿಕ್ಕೆ ಆಗುದಿಲ್ಲ. ಯಾಕೆ ಹೇಳು?
ಹಾ
ಅದು ದೊಡ್ಡ ಸಾಹುಕಾರನ ಮನೆಯವಳು, ಒಳ್ಳೊಳ್ಳೆ ಹಾಸಿಗೆ ಮೇಲೆ ಮಲಗಿದವಳು, ಹೊದಿಲಿಕ್ಕೆ ಹಾಸಿಗೆ ಎಲ್ಲ ಬೇಕಾಗ್ತದೆ.
ಹಾ ಹಾ ಹಾ
ಆದ್ರಿಂದ ನಾವು ಮತ್ತೆ ಇಲ್ಲ ರಾತ್ರಿ ವಸ್ತಿ ಮಾಡುದು.
ಯಾತಕ್ಕೆ ಕಡಿಮೆ ಮಾಡೋದಿಲ್ಲ ರೇ? ಹೆಚ್ಚು ಕಮ್ಮಿ ಆದ್ರೆ ಭಟ್ರು ಇಟ್ಕೊಂಡ್ರೆ
ಯಾವುದು ಅಲ್ಲ, ಈಗ ಮತ್ತೊಂದು ಸರ ಅಲ್ಲ, ಈಗ ಭಟ್ರು ಅವ್ರ ಮನೇಲಿ ಇಟ್ಕೊಂಡ್ರು, ಸಂಜೆ ಆಯ್ತು ಅಂತ ಹೇಳಿದ್ರು.
ಏನ್ ಹೇಳ್ತಾ ಇದ್ದಾನೆ ಅವ? ಏನು? ಹಾ, ಹೀಗೆ. ಹಾ ಹಾ,
ಅವರು ಒಂದೊಂದ್ ಸಾರಿ ಅಡಿಸ್ತಾರೆ, ಒಂದೊಂದ್ ಸಾರಿ ಏಳಿಸ್ತಾರೆ, ಹಿಂಗಾಗ್ತದೆ ಅವರು.
ಓಹೋ, ಈ ತರ
ಅದಕ್ಕಾಗಿ ನಾವು ಸುಧಾರಣೆಗೆ ಮಾಡ್ಕೊಂಡು ಹೋದ್ರೆ ಆಯ್ತು.
ಸುಧಾರಣೆಗೆ ಸುಧಾರಣೆ.
ಅಲ್ಲ, ಸುಧಾರಣೆ ಹೌದು ಹೌದು ಮಾಡ್ಕೊಂಡ್ರೆ ಆಯ್ತು ಮಗಳೇ. ಈಗ ಅವ್ರು ಹೇಳ್ದಟ್ಟು ನಮ್ಗೆ ಅರ್ಥ ಆಗುದಿಲ್ಲ, ನಾವು ಹೇಳ್ದ ಅವ್ರಿಗೆ ಅರ್ಥ ಆಗುದಿಲ್ಲ. ಇನ್ನು ಇವ್ರು ಬರುವುದಿಲ್ಲ.
ಅರ್ಥ ಆದ್ರೂ ಉಪಯೋಗಕ್ಕೆ ಬರುವುದಿಲ್ಲ.
ಅಲ್ವೇನೆ?
ನೋಡಪ್ಪ, ನಮಗೆ ಏನ್ ಹೇಳಿದ್ದಾರೆ ಈಗ ಇವ್ರ ಮನೆಯ ಯಜಮಾನರು ಈರಣ್ಣ, ಎಷ್ಟೇ ಹೊತ್ತಾದ್ರೂ ಆ ಮನೆಗೇ ಬಂದು ಮುಟ್ಟಬೇಕು, ಆದ್ರೆ ಸೂರ್ಯ ಮುಳುಗೋದ್ರೊಳಗೆ ಬನ್ನಿ ಅಂತ ಹೇಳಿದ್ದಾರೆ.
ಓಹೋ,
ನಾವು ತಡ ಮಾಡುವುದಿಲ್ಲ.
ಭಟ್ರು ಇಟ್ಕೊಂಡು ಹೇಳಿದ್ರೆ ಕೇಳೋಂಗಿಲ್ಲ.
ನಿಮ್ಮ ಮನೆಯಲ್ಲೇ ಉಳಿಬೇಕು ಅನ್ನಂಗಿದ್ರೆ ಇವ್ರ ಗಂಡ ಬಂದವಾಗ ಇವ್ರ ಗಂಡಗೆ ಇಟ್ಕ ನೀನಾಗ.
ಅವ್ರ ಗಂಟೆಗೆ ಇಟ್ಕೊಂತೆ ಅಲ್ಲ. ನೀ ಮತ್ತೆಲ್ಲಾರು ಹೋಗುದಾದ್ರೆ ನೇತ್ರ ಕಳಿಸ್ಬೇಡ, ನೀನೇ ಹೋಗ.
ಚಂದ ಅಲ್ಲ, ನೀವು ಕಡೆಗಿಂತ ಚಂದ ಐತ, ಇವಳೇ ಹೋಗ್ಲಿ ಇಲ್ಲ ನಾಲ್ಕು
ಹೌದಾ? ಅಲ್ಲ, ಈಗ ನೀನು ಪಾತ್ರ.
ಎಲ್ಲ ನಾನೇ ಸುಧಾರಣೆ ಮಾಡಿ ಹೇಳಿದೆ.
ಹೌದು, ನೀ ಸುಧಾರಣೆಗೆ ಅಡ್ಡಿಲ್ಲ, ನಾವು ಬರ್ತೇವೆ, ಮತ್ತೊಂದು ಸಲ ಬರ್ತೇವೆ.
ಬರ್ರಿ ಬರ್ರಿ,
ಓ ಹಾ, ಮಗಳೇ ಮಗಳೇ,
ನೀವು ಹೋಗುದು ಹೋಗ್ತೇನೆ ಪೂಜೆಗೆ.
ಹಾ,
ಅವ್ರಿಗೆ ಏನಾದ್ರೂ ಒಂದು ದಕ್ಷಿಣೆ, ನಾ ಕೊಟ್ಟ ದಕ್ಷಿಣೆ ಅವ್ರ ಕಡೆ ತಗೊಳ್ಳೋಕ್ಕಾಗಂಗಿಲ್ಲ.
ದಕ್ಷಿಣೆ ಅಂದ್ರೆ
ಹಾ, ಅದು ಕೊಡು, ಅಲ್ಲಿದ್ದದ್ದು ಏನಾದ್ರು ಒಂದು ಕಾಯಿ ಕಡಿ ಕೊಡು ಸಾಕು.
ಇದ್ರೊಳಗೆ ಐತಿ, ಚಿಲ್ಲರೆ ಎಲ್ಲ ಐತಿ.
ಇದೇನು ಮಂಗ ತಿನ್ನ ತಿನ್ನತೀನಿ
ಆವಾಗ ಹಾಗೆ ಮಾಡಿದಲ್ಲ ನೀನು, ಹಾಗೆ
ಹೌದು.
ನೋಡು.
ಮಾಡಲಿಲ್ಲವಾ?
ಹಾ,
ಮೊದಲೇ ಅಲ್ಲ, ಮೊದಲಿನ ಸಲ ಪೂಜೆ ಮಾಡಿದವಾಗ ಹಾಗೆ ಮಾಡಿದ್ದಲ್ಲ.
ನಮ್ಮ ಪದ್ಧತಿ ಪ್ರಕಾರ ಎಲ್ಲ, ನಮ್ಮ ಪದ್ಧತಿ ನಮ್ಮ ಬ್ರಾಹ್ಮಣರ ಪ್ರಕಾರ ಇಲ್ಲಿ ಪೂಜೆ ಆದದ್ದು ಪ್ರಕಾರ ನಿನ್ನನ್ನು ಹೇಳಿಕೆ ಮಾಡಿಕೊಂಡು ಪ್ರಸಾದ ಕಡಿಯನ್ನು ನಾವು ತಗೊಳ್ಳುವಂಥದ್ದಿಲ್ಲ.
ಹ್ಮ್.
ಇದನ್ನು ನೀನೇ ತಗೊಂಡು ಹೋಗು ಮಗಳೇ, ಆರಾಮಾಗಿ ಹೋಗುವ, ದಕ್ಷಿಣ ಬಂದವ ಕೊಡು.
ಹಾಗಾದ್ರೆ ಹಾಗಿದ್ರು ಹಾಗಿದ್ರೆ ಒಂದು ಕೆಲಸ ಮಾಡು, ಪಂಚಾಯತಿಯವರು ನಿಮಗೆ ಪಗಾರ ಕೊಡ್ತಾರಲ್ಲ,
ಒಂದು ಕೆಲಸ ಮಾಡಿ.
ಇಲ್ಲ, ನಿಮ್ಮಂತವ್ರು ಕೊಟ್ರೆ ಅಯ್ಯೋ, ಪಂಚಾಯತಿಯರು ಕೊಟ್ರೆ ನಾ ಈ 10 ವರ್ಷದ ಮನೆ ತಗೊಂಬೇಕು.
ಹಾ, ಶಾನ್ಭೋಗ್ ಪಟೇಲ್ರು ಆವಾಗ ತಗೋ, ಯಾರು ಬೇಡ ಅಂತಾರೆ?
ಅಲ್ಲಿವರೆಗೆ ನಾ ತಣ್ಣೀರು ಬಟ್ಟೆ ಹಾಕೊಂಡೆ.
ಆವಾಗ ಇಷ್ಟಿಷ್ಟ ಅದು ಆಗ್ಬಿಡ್ತೈತಲ್ಲ ಒಂದಿಸ್.
ಹೌದೌದು, ಪಂಚಾಯತಿ ನೇಮಿಸುವುದೂ ಇಲ್ಲ, ಕೊಟ್ಟದ್ದು ಇಲ್ಲ, ತಗೊಳ್ಳೋ ಪರಿಸ್ಥಿತಿನೂ ಇಲ್ಲ, ಅವರಿಗೆ ಸಮ ಪಗಾರ ಇಲ್ಲಂತೆ, ನಾನೆಲ್ಲ ತಗೊಳ್ಳೋದು?
ಹ್ಮ್. ಮತ್ತ ತಾಯವ ಸರ್. ಹ್ಮ್ ಹ್ಮ್ ಹ್ಮ್. ಏನು ಯಾರ್ಯಾರಿಗೆ?
ಹೌದಾ? ಇನ್ನು ಮುಂದೆ ಎಲ್ಲ ಸುಧಾರಣೆ ಮಾಡು.
ಹೌದೌದು, ಸುಧಾರಣೆ ಮಾಡಿ ಎಲ್ಲ ರೇಟ್ ಮಾಡಿ ಹೆಚ್ಚು ಕೂತಿದ್ದಾರೆ.
ಹೌದು ಹೌದು, ನಾವು ಆವಾಗ ಬರುವ.
ಹೌದು, ಆ ಹಾಲು ಹಾಲು ಬೆಣ್ಣೆ ತುಪ್ಪ ಎಲ್ಲ.
ಈಗ ಒಂದು ಕೆಲಸ ಮಾಡು, ಇನ್ನು ಮುಂದೆ ಈ ಪೂಜಾರಿತನ ಕೆಲಸ ಬಿಡು, ಅಧಿಕಾರ ಸ್ಥಾನಕ್ಕೆ ನೀನೇ ಹೋಗು. ಎಲ್ಲರ ಕಡೆ ತಂಗೊಂದು ಹಾಕ್ರಿ ತಂಗೊಂದು ಹಾಕ್ರಿ ಹೇಳ್ತಾ ಹೋಗು.
ನಡಿಯೇ ನಡಿಯೇ ತಾಯವ್ವ ಮುದದಿಂದ, ನಡಿ ನಡಿಯೇ ತಾಯವ್ವ ಮುದದಿಂದ. ಆ.